ನಂದಂಬಳ್ಳಿ ಗ್ರಾಮದಿಂದ ಬಂದಿದ್ದೀನಿ. ಹುಡುಗರು ಸೊಸೈಟಿ ಬ್ಯಾಂಕಲ್ಲಿ ನಾವು ಐವತ್ತೈವತ್ತು ಸಾವಿರನ ಟೋ ಠೇವಣಿ ಮಾಡಿದ್ರಿ, ಲೋನ್ ಕೊಡ್ತೀರಂದರು. ಹತ್ತು ಜನ ಐದೈದು ಸಾವಿರ ಹಂಗೆ ಐವತ್ತು ಸಾವಿರನ ಠೇವಣಿ ಮಾಡಿದ್ರಿ. ಮಾಡಿದ ಮೇಲೆ ಲೋನು ನಮ್ಗೆ ನಲ್ವತ್ತು ಸಾವಿರ ಅಂತ ಹೇಳ್ಬಿಟ್ಟು ಮೂವತ್ತ ಎಂಟು ಸಾವಿರ ನಮಗೆ ಕೊಟ್ಟರು. ಎರಡೆರಡು ಸಾವಿರ ಹಿಡ್ಕೊಂಡಿದ್ರು. ಆ ಎರಡೆರಡು ಸಾವಿರನ ಮತ್ತೆ ರಿಟರ್ನ್ ಮಾಡಿಕೊಟ್ರು ಅವರು. ಮತ್ತೆ ಗಲಾಟೆ ಮಾಡಿದ್ದಕ್ಕೆ, ಮತ್ತೆ ಇದೇ ಥರ ಧರಣಿ ಮಾಡಿದ್ದಕ್ಕೆ ನಲ್ವತ್ತು ಸಾವಿರ ಲೋನಲ್ಲಿ ಬಾಂಡ್ ಕೊ ಎರಡನೇ ಸಲ ಬಾಂಡ್ ಕೊಟ್ಟು ಇಪ್ಪತ್ತೈದು ಸಾವಿರ ಹಿಡ್ಕೊಂಡು ನಲವತ್ತೆಂಟು ಸಾವಿರನ ನಮ್ಗೆ ಲೋನ್ ಮಾಡಿ ನಮ್ಮ ಅಕೌಂಟಿಗೆ ಹಾಕಿದ್ರು. ನಾವು ಕರೆಕ್ಟಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಲೋನ್ ಆಗಿದ್ದು, ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾವು ಮುಗಿಸಿದ್ರಿ. ಪಾವತಿ ಮರುಪಾವತಿ ಕರೆಕ್ಟಾಗಿ ಕಟ್ಕೊಂಡು ಬಂದ್ರಿ. ಯಾರೋ ಅಪ್ಪಿ ತಪ್ಪೋ ಪಾಪ ಬಡವ್ರು ಇರ್ತಾರೆ, ಕಟ್ಟೋಕ್ಕಾಗಿರಲ್ಲ. ಅವರು ಸ್ವಲ್ಪ ಲೇಟಾಗಿ ಕಟ್ಟಿದ್ದಕ್ಕೆ ಮೂರು ಸಾವಿರ ನಾಲ್ಕು ಸಾವಿರ ಬಡ್ಡಿ ವಸೂಲಿ ಮಾಡ್ಕೊಂಡಿದ್ದಾರೆ. ಕಟ್ಟೋಕ್ಕಾಗ್ದಿರೋ ಪಕ್ಷದಲ್ಲಿ ಆ ಬಡ್ಡಿನೂ ಸಮೇತ ಹಾಕಿ ಕಟ್ಸ್ಕೊಂಡು ಇವಾಗ ಹೋಗ್ಲಿ ನಮ್ಮ ಉಳಿತಾಯ ನಮ್ಗೆ ವಾಪಸ್ ಕೊಡಿ ಅಂತ ಹುಡುಗರು ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ, ಇವಾಗ ಯಾವುದು ದುಡ್ಡಿಲ್ಲ, ಬರುತ್ತೆ, ಮ ಇನ್ನೂ ಎಲೆಕ್ಷನ್ ಆಗಿಲ್ಲ, ಮಾರ್ಚಲ್ಲಿ ಕೊಡ್ತೀರಿ, ಏಪ್ರಿಲಲ್ಲಿ ಕೊಡ್ತೀರಿ ಅಂತ ಹೇಳಿದ್ರು. ಸರಿ ಅಂತ ಹಾಗೇ ಇದ್ರಿ. ಇವಾಗ ಬ್ಯಾಂಕ್ ಹತ್ರ ಬಂದು ಕೇಳಿದ್ರೆ ನಮ್ಮ ಉಳಿತಾಯನ ನಾ ಆ ದುಡ್ಡು ಐವತ್ತೈವತ್ತು ಸಾವಿರ ನೀವು ಠೇವಣಿ ಮಾಡಿರೋ ದುಡ್ಡು ಈ ಬ್ಯಾಂಕ್ಗೆ ಬಂದಿಲ್ಲ, ಆ ದುಡ್ಡು ಎಲ್ಲೋಯ್ತೋ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ D C C bank ಅವರು. ಮತ್ತೆ ವಿಜಯ್ ಕುಮಾರ್ ಸರ್ ತಿಂದಿದ್ದಾರೆ, ಹುಡುಗೂರಲ್ಲಿ ಇದ್ದಿದ್ದು ವಿಜಯ್ ಕುಮಾರ್ ಸರ್ ತಿಂದಿದ್ದಾರೆ ಬ್ಯಾಂಕಲ್ಲಿ ಇದ್ದವರು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಅವ್ರು ತಿಂದ ಮೇಲೆ ಇಲ್ಲಿ ಬ್ಯಾಳಳ್ಳಿ ಗೋವಿಂದ ಗೌಡ್ರು ಹೆಂಗಿರೋ ಎರಡು ಸಲ ಲೋನ್ ಕೊಟ್ಟರು ನಮಗೆ. ನಾವು ಉಳಿತಾಯ ಕಟ್ಟಿದ ದುಡ್ಡು ಇಲ್ಲಿಗೆ ಬಂದಿಲ್ಲ ಅಂದರೆ, ಠೇವಣಿ ಮಾಡಿಲ್ಲ ಅಂದರೆ ಯಾವ ಬ್ಯಾಂಕಲ್ಲಿ ಲೋನ್ ಕೊಡಲ್ಲ. ಮೊದಲು ಠೇವಣಿ ಮಾಡಿದ್ರೇ ಲೋನ್ ಕೊಡೋದು, ಸಂಘ ನೋಡಿ ಠೇವಣಿ ನೋಡಿ ಕೊಡೋದು ಲೋನು. ನಾವು ಕೊಟ್ಟಿರೋ ಐವತ್ತು ಸಾವಿರ ಇಲ್ಲಿಗೆ ಬಂದಿಲ್ಲ ಅಂದರೆ ಬ್ಯಾಳಳ್ಳಿ ಗೋವಿಂದ ಗೌಡ್ರು ಹೆಂಗೆ ಕೊಟ್ಟರು ನಮಗೆ ಲೋನು? ಎರಡು ಸಲ ಲೋನ್ ಕೊಟ್ಟಿದ್ದಾರಲ್ವಾ, ಕೊಟ್ಟು ಇವಾಗ ಸಾಲನೂ ತೀರಿಸ್ಕೊಂಡಿದ್ದಾರೆ. ನಿಮ್ಮ ನೀವು ಕೊಟ್ಟಿರೋ ಉಳಿತಾಯ ಇಲ್ಲಿಗೆ ಬಂದಿಲ್ಲ ಅಂದರೆ ಆ ದುಡ್ಡು ಎಲ್ಲೋಯ್ತು ನಮಗೆ? ವಿಜಯ್ ಕುಮಾರ್ನ ಕರೆಸ್ರಿ, ಬ್ಯಾಳಳ್ಳಿ ಗೋವಿಂದ ಗೌಡ್ರನ್ನ ಕರೆಸ್ರಿ, ಎಲ್ಲೋಯ್ತು ನಮಗೆ? ಅದನ್ನ ದಾಖಲೆಗಳು ತೋರಿಸಿ. ನಾವು ಕಟ್ಟಿರೋ ದುಡ್ಡು ಎಲ್ಲೋಯ್ತು? ನಾವು ಕೂಲಿ ನಾಲಿ ಮಾಡಿ ಒಂದೊಂದು ರೂಪಾಯಿನೂ ಜೀವನ, ಏನೋ ಸಾಲ ಕೊಡ್ತಾರ, ಒಂದು ಹಸು ತಗೊಳ್ಳೋಣ, ಏನೋ ಒಂದು ಜೀವನ ಮಾಡ್ಕೊಂಡು ಒಂದು ಕುರಿ ತಗೊಳ್ಳೋಣ, ಜೀವನ ಮಾಡ್ಕೊಳ್ಳೋಣ ಅಂತ ನಮ್ಗೆ ಆಸೆ, ಹೆಣ್ಣು ಮಕ್ಳಿಗೆ ಆಸೆ ಇಡಿಸ್ಬಿಟ್ಟು ಇವಾಗ ನೀವು ಕಟ್ಟಿರೋ ಠೇವಣಿ ದುಡ್ಡೇ ಇಲ್ಲ ಅಂದರೆ ನಾವು ಯಾರನ್ನ ಕೇಳಬೇಕು? ಡಿ ಸಿ ಸಿ ಬ್ಯಾಂಕವ್ರು ಹೇಳ್ತಾ ಇದ್ದಾರೆ ನಮಗೆ ಗೊತ್ತಿಲ್ಲ ಅಂತ. ಆ ಹುಡುಗರು ಬ್ಯಾಂಕ್ ಅವ್ರು ಹೇಳ್ತಾರೆ ಕೊಡ್ತಾರೆ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಇವಾಗ ಅಧ್ಯಕ್ಷರಿಲ್ಲ ಅಂತ ಹೇಳ್ತಾರೆ. ಯಾರನ್ನ ನಾವು ಹೋಗಿ ನ್ಯಾಯ ಕೇಳಬೇಕು? ನೀವೇ ಹೇಳ್ಬೇಕು. ಈ ಇದಕ್ಕೆ ನಮಗೆ ನ್ಯಾಯನ ಒದಗಿಸ್ಕೊಡ್ಬೇಕು. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ. ನನ್ನ ಹೆಸರು ಮಂಜುಳಾ ಅಂತ.
ಕೇಳಕ್ಕೂ ನಿಮ್ಮ ಕೆಲಸ ಕಾರ್ಯ ಬಿಟ್ಟು ಬಂತದ್ದು.
ಕೂಲಿ ಇವತ್ತು ಕೂಲಿ ಹೋಯ್ತು, ಏನೋ ಹೊಟ್ಟೆಪಾಡ. ನಾವು ಸಂಘಗಳಲ್ಲಿ ಅಲ್ಲಿ ಇಲ್ಲಿ ಸೇರ್ಕೊಂಡಿದ್ದೀರಿ, ನಾನಾ ಥರ ಸಂಘಗಳು ಬದುಕಬೇಕಂತ ಆಸೆ. ಇವತ್ತೊಂದು ಐನೂರು ರೂಪಾಯಿ ಕೂಲಿ ಹೋಯ್ತು, ಹೊಟ್ಟೆ ತುಂಬೋದು ಹೇಗೆ, ನಾವು ಮಕ್ಕಳನ್ನ ಸಾಕೋದು ಹೇಗೆ? ಇದಕ್ಕೋಸ್ಕರನೇ ಧರಣಿಗಳು ಮಾಡಿಕೊಂಡು ಕೂತ್ಕೊಂಡು ಏನು ಈ ರಾಮಾಯಣ ಏನಕ್ಕೆ ಸರ್? ನಮ್ಗೆ ಉಳಿತಾಯ ಏನಿದ್ರೆ ಅದು ಕೊಟ್ಬಿಡ್ರಿ. ಎಂಬ ಒಂದೊಂದು ಸಂಘದಿಂದ ಎಂಬತ್ತೆಂಬತ್ತು ಸಾವಿರ ಇದೆ, ನಮ್ಮ ನಮ್ಮ ಅಕೌಂಟಿಗೆ ನಮ್ಗೆ ಹಾಕ್ಬಿಡಿ, ದಯವಿಟ್ಟು ಹಾಕ್ಬಿಡಿ. ನಮ್ಗೆ ನಿಮ್ಮ ಬ್ಯಾಂಕ್ ಸವೇಸನೇ ಬೇಕಾಗಿಲ್ಲ. ನಮ್ಮ ಠೇವಣಿ ದುಡ್ಡು ಏನಿದೆ ಎಂಬತ್ತೆಂಬತ್ತು ಸಾವಿರ ಒಂದೊಂದು ಸಂಘದಿಂದ ನಮ್ಮ ಅಕೌಂಟ್ಗಳು ಕೂಡ ಮಾಡಿಕೊಟ್ಟಿದ್ರೆ, ಎ ಟಿ ಎಮ್ಗಳು ಕೊಟ್ಟಿದ್ರೆ, ಟ್ರಾನ್ಸ್ಫರ್ ಮಾಡೋಕೆ ಏನು ಕಷ್ಟ? ದುಡ್ಡಿಲ್ಲ, ಅವ್ರು ತಿಂದಾಕಿದ್ರೆ ಇವ್ರು ತಿಂದಾಕಿ ನೀವೇನ್ರಿ ಮಾಡ್ಕೊಂಡಿದ್ದೀರಿ? ಅವರು ಇವರು ತಿನ್ನೋ ಗಂಟ ಬ್ಯಾಂಕ್ ಜವಾಬ್ದಾರಿ ಇಲ್ಲ ನಿಮಗೆ. ಬ್ಯಾಂಕಲ್ಲಿ ಲೆಕ್ಕಾಚಾರ ಗೊತ್ತಾಗಲ್ಲ.
ಹೇಳ್ರಿ, ಅವ್ರು ತಿಂದ್ರು ಇವ್ರು ತಿಂದ್ರು, ಅವ್ರು ಎತ್ಕೊಂಡು ಹೋಗ್ಬಿಟ್ರು, ಅಷ್ಟು ಕೋಟಿ ಹೋಯ್ತು ಇಷ್ಟು ಕೋಟಿ ಹೋಯ್ತು. ಬ್ಯಾಂಕಲ್ಲಿ ಕೂತ್ಕೊಂಡಿದ್ರು ಏನು ವರ್ಷಕ್ಕೊಂದ್ಸತಿ ಆಡಿಟ್ ಮಾಡ್ತೀರಲ್ಲ, ಆಡಿಟಲ್ಲಿ ನಿಮ್ಗೆ ಗೊತ್ತಾಗಲ್ವಾ? ಹೆಂಗಿರಿ ಹೋಗುತ್ತೆ ದುಡ್ಡು? ಅದ್ ಹೆಂಗ್ರಿ ಹೋಗ್ಬಿಡುತ್ತೆ? ಕಣ್ಣ ಮುಚ್ಚ ಮುಚ್ಚ ಕಣ್ಣ ಮುಚ್ಚ ಆಟನ
ಒಂದನೇ ತಾರೀಕಿನಿಂದ ಐದನೇ ತಾರೀಕು ಕಟ್ಟದಿರ ಇದ್ರೆ ಎಷ್ಟು ಕೆಲಸ ಕೊಡೋರು ಸರ್?
ಎಲ್ಲಿ ಹೋಗುತ್ತೆ ದುಡ್ಡು? ಕೋಟಿಗಳು ಕೋಟಿಗಳು ಎಲ್ಲಿ ಸರ್ ಹೋಗ್ಬಿಡುತ್ತೆ?
ಹಗ್ಲೆಲ್ಲ ಫೋನ್ಗಳ ಮೇಲೆ ಫೋನ್ಗಳು ಮಾಡೋರಲ್ಲ. ಇವಾಗ ನಾವು ಫೋನ್ಗಳು ಮಾಡೋದು ತೆಗಿಬೇಕಲ್ಲ ಸರ್.
ಯಾಕೆ ಬ್ಯಾಂಕಲ್ಲಿ ಜವಾಬ್ದಾರಿ ಇಲ್ಲ, ದಾಖಲೆಗಳಿಲ್ಲ, ಬುಕ್ ಇಲ್ಲ, ಪೆನ್ ಇಲ್ಲ, ಏನಿಲ್ಲ. ಏನಕ್ಕೆ ಹಂಗಾದ್ರೆ ಬ್ಯಾಂಕ್ ನಡ್ಸೋದು? ಏನಕ್ಕೆ ಸರ್ ಬ್ಯಾಂಕ್ ನಡ್ಸ್ಬೇಕು? ಅಷ್ಟು ಜವಾಬ್ದಾರಿ ಇಲ್ಲ ಅಂದ್ರೆ ಬ್ಯಾಂಕ್ ಏನಕ್ಕೆ ನಡ್ಸ್ಬೇಕು? ಅದಕ್ಕೆ ಆನ್ಸರ್ ಕೊಡಬೇಕು. ಬ್ಯಾಂಕ್ನವರು ಅಷ್ಟೇ, ಅಧ್ಯಕ್ಷರು ಅಷ್ಟೇ, ಯಾರು ಉಪಾಧ್ಯಕ್ಷರು ಅಷ್ಟೇ. ಏನಕ್ಕೆ ಅಲ್ಲಿಗೆ ನೀವು ಮಾತ್ರ ತಿನ್ನಬೇಕು, ನಾವು ಕೂಲಿ ಮಾಡಿ ಮಾಡಿ ಹೆಣ್ಣು ಮಕ್ಳು ಕಟ್ಟೋದು, ನಮ್ಮ ಹೊಟ್ಟೆ ತುಂಬೋದು ಬೇಡ, ನೀವು ಚೆನ್ನಾಗಿದ್ರೆ ಸಾಕು, ನಾವು ಬಡವ್ರು ಏನು ಚೆನ್ನಾಗಿರೋದು ಬೇಡವಾ? ಇಲ್ಲ ಒಂದು ವರ್ಷ ಆಯ್ತಲ್ಲ ಸಾಲ ತೀರಿ ಅಮ್ಮ, ನಿಮ್ಮ ಠೇವಣಿ ದುಡ್ಡು ಬಂದು ತಗೊಳ್ರಿ, ಇಲ್ಲಾಂದ್ರೆ ಸಾಲ ತಗೊಳ್ರಿ ಅಂತ ಕರೆದಿದ್ದೀರಾ ನೀವು, ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ? ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ, ಅದಕ್ಕೆ ನಮ್ಮ ಸಂಬಂಧ ಇಲ್ಲ. ಏನು ಸರ್ ಮಾತಿದು? ಸಂಬಂಧ ಇಲ್ಲ ಅಂದ್ರೆ ಕಟ್ಟಿರೋ ದುಡ್ಡು ಎಲ್ಲಿ ಹೋಗ್ಬೇಕು? ಐವತ್ತೈವತ್ತು ಸಾವಿರನ ಸುಮ್ಮನೆ ಇರ್ತಾರಾ?
ಒಂದ್ ತಿಂಗಳು ಕಟ್ದಿರ ಇದ್ರೆ ಸುಮ್ನೆ ಇರೋರಾ?
ಒಂದು ತಿಂಗಳು ಏನನ್ನ ನಿಮ್ಗೆ ಕಟ್ಟಿಲ್ಲ ಅಂತ ಸುಮ್ಮನೆ ಇರ್ತೀರಾ?
ಯಾಕಂದ್ರೆ ಅವತ್ತು ಎತ್ಕೊಂಡ್ ತಿಂದಿದ್ರೆ ನಮ್ಗೆ ಕೂಲಿ ಮಾಡೋರ್ಗ್ ಭಯ ಇರ್ತೈತೆ, ಎತ್ಕೊಂಡ್ ತಿಂದಿರೋರ್ಗ್ ಭಯ ಇರಲ್ಲ. ಹೋಗ್ಲಿ, ನಾವು ಒಂದ್ ತಿಂಗಳು ಕಟ್ಟದಿರ ಇದ್ರೆ ನಮ್ಗೆ ಲೋನ್ ಕಟ್ಟಿಲ್ಲ ಅಂದ್ರೆ ನಮ್ಗೆ ಎಷ್ಟು ಭಯ ಇರುತ್ತೆ ಸರ್. ಅಷ್ಟು ಭಯ ಇದ್ಕೊಂಡು ನಾವು ಸಾಲಗಳು ಸಂಘ ಎತ್ಕೊಂಡ್ಮೇಲೆ ಸಂಘಕ್ಕ ಯಾವ ತರ ಮಾಡ್ಬೇಕಾ ಆ ತರ ನಾವು ಆ ಟೈಮ್ಗೆ ನಾವು ಕಟ್ಟೋ ಜವಾಬ್ದಾರಿ ನಮ್ಗೈತೆ. ಅದೇ ಜವಾಬ್ದ ಜವಾಬ್ದಾರಿ ಅವ್ರು ಕೊಡ್ಬೇಕಾಗಿತ್ತು DCC BANK ಅವರು. ಯಾಕೆ ಕೊಟ್ಟಿಲ್ಲ ಅವ್ರಿಗೆ? ಅವ್ರಿಗೆ ಇವಾಗ ಹಣ ತಗೊಂಡ್ಬಿಟ್ಟಿದ್ದಾರೆ ಅಂದ್ರೆ ಯಾಕೆ ತಗೊಂತ ಹೇಳಿದ್ರು? ನಾವೇನ್ ಹೇಳಿದ್ರ ನಾವು ಕಟ್ಟಿಲ್ಲ ನಿಮ್ಗೆ? ಒಂದ್ ದಿವಸ ಕಟ್ಟಿದ್ರೆ ಮೂರ್ ಸಾವಿರದ ನಾನೂರು ರೂಪಾಯಿ ಬಡ್ಡಿ ಕಟ್ಟಿದ್ದೀರಿ ನಾವು. ಅದೇ ಕೆಲಸ ಅವರು ಮಾಡ್ಬೋದಲ್ಲ DCC BANK ಅವರು. ಅವ್ರಿಗೆ ಯಾರು ಕಟ್ಟಿಲ್ಲ ಅವ್ರನ್ನ ಹೋಗಿ ಹುಡುಗರಲ್ಲಿ ಕೇಳಿ ವಿಚಾರಣೆ ಮಾಡ್ಕೊಂಡು ಬಂದು ಕಟ್ಸ್ಬೇಕಾಗಿತ್ತು. ಒಂದ್ ತಿಂಗಳು ಕಟ್ಟಿಲ್ಲ ಅಂದ್ರೆ ಇನ್ನೊಂದ್ ತಿಂಗಳು ಹೋಗಿ ತಗೊಂಬಂದು ಉಸುಲ್ ಮಾಡ್ಬೇಕಾಗಿತ್ತು ಅವರು. ಅದೇ ಹೆಂಗಸ್ರು ಕಟ್ಟಿದಿರ ಇದ್ರೆ ನೋಡಿ ಎಷ್ಟು ಬೇಗ ಬರ್ತಾರೆ ಗಾಡಿಗಳು ಹಾಕೊಂಡ್ ಮನೆ ಹತ್ರ ಚರ್ಚೆ ಮಾಡಕ. ಇವಾಗ ಯಾಕೆ ಕೇಳಿಲ್ಲ ಅವ್ರು ಬಂದಿಲ್ಲ? DCC BANK ಅವ್ರು ಹೋಗಿ ಯಾಕೆ ಕೇಳಿಲ್ಲ? ಬ್ಯಾಂಕ್ ಹತ್ರ ಹೋಗಿ ಹುಡುಗರಲ್ಲಿ ಯಾಕೆ ಕೇಳಿಲ್ಲ
ನೀವು ಎಷ್ಟು ದಿವಸದಿಂದ ಕೇಳ್ತೀರಿ?
ಸರ್? ನಾವು ಐದು ವರ್ಷದಿಂದ ಕೇಳ್ತಾ ಇರೋದು ಇವ್ರನ್ನ. ಐದು ವರ್ಷದಿಂದ ಎರಡ್ ಸತಿ ಹಿಂಗೆ ಗಲಾಟೆ ಮಾಡಿದ್ಕು ಒಂದ್ಸತಿ ಬಂದು ಗೋವಿಂದ್ ಸರ್ ಬಂದು ಕೊಟ್ರು. ಮತ್ತೆ ಬೆಲೆಯಲ್ಲಿ ಗೋವಿಂದ ಸರ್ ಅವ್ರು ಕೊಟ್ಟ ಮೇಲೆ ಮತ್ತೆ ನಾವು ರಿಟರ್ನ್ ಮಾಡಿದ್ರಲ್ಲ, ನಲ್ವತ್ತು ಮೂವತ್ತೆಂಟು ಸಾವಿರ ರಿಟರ್ನ್ ಮಾಡಿದ್ರಲ್ಲ.
ಬ್ಯಾಲಲ್ಲಿ ಗೋವಿಂದ
ರಿಟರ್ನ್ ಮಾಡಿ ವರ್ಷ ಒಂದೂವರೆ ವರ್ಷ ಆಯ್ತು. ಈ ತಿಂಗಳಲ್ಲಿ ಕೊಡ್ತೀರಿ, ಬರೋ ತಿಂಗಳಲ್ಲಿ ಕೊಡ್ತೀರಿ ಅಂತ ಹುಡುಗರು ಹಿಂಗೆ ಸತಾಸ್ಕೊಂಡ್ ಬಂದ್ಬಿಟ್ಟು ಇವಾಗ ಹೋಗಿ ಕೇಳಿದ್ರೆ ದುಡ್ಡೇ ಇಲ್ಲ, ಅವ್ರು ತಿಂದಾಕವ್ರು ಇವ್ರು ತಿಂದಾಕಲ್ಲ. ಯಾರ್ಗೆ ಹೇಳ್ತೀರಿ ನೀವು ದುಡ್ಡು ತಿಂದಾಕಿವ್ರು ಅಂತ? ನಮ್ಮ ಹತ್ರ ಕಟ್ಸ್ಕೊಂತಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಹೇಳೋ ಓದಾಗಲ್ಲ ಒಂದೊಂದು ಆನ್ಸರ್ ಹೇಳ್ತಾರೆ. ಕೇಳ್ತಾನೆ ಇದ್ರಲ್ಲ, ಪಾಪ ಹೆಣ್ಮಕ್ಳು ಬಂದಿದ್ದಾರೆ ಏನಂತ ಬಂದು ಕೇಳ್ಬೇಕಾಗಿತ್ತು. ಇದಮ್ಮ ಬರೋ ತಿಂಗಳು ಬರ್ತೀವಿ ನಡ್ರಮ್ಮ ಊರಿಗೆ ಬರ್ತೀವಿ, ನಿಮ್ ಮಂಗಳಾರತಿ ಮಾಡ್ತೀರಿ ಅಂದ್ಬಿಟ್ಟು ಮಂಗಳಾರತಿ ಮಾಡ್ಕೊಂಡು ಇವ್ರ ಪಾಡಿಗೆ ಇವ್ರು ಇದ್ರೆ ನಮ್ದಾರ್ ಜವಾಬ್ದಾರಿ.
ಇವಾಗ ನಿಮ್ಮನ್ನ ಯಾರು ಕೇಳೋರೇ ಇಲ್ಲಲ್ಲ ಇಲ್ಲಿ.
ಕೇಳೋರೇ ಇಲ್ಲ ಅಂದ್ರೆ ಇವಾಗ ಕೇಳೋರು ಇಲ್ಲ ಅಂದ್ರೆ ಅದಕ್ಕೆ ನಾವು ಯಾರನ್ನ ಕೇಳೋದು? ನಾವು DCC BANK ಅವ್ರನ್ನೇ ಕೇಳೋದು. ಅವರೇ ತಾನೇ ಡಬಲ್ಸ್. ಇವಾಗ ನಮ್ಮ ಹತ್ರ account number, A T M ಎಲ್ಲ ಇದೆ ಅಲ್ಲ, ನಾವು DCC BANK ಅವ್ರನ್ನೇ ಕೇಳೋದು.
ಬ್ಯಾಲಲ್ಲಿ ಗೋವಿಂದ ಗೌಡ್ರು ಅವತ್ತು ಎಷ್ಟು ಚೆನ್ನಾಗಿ ಹೇಳಿದ್ರು, ಲೋನು ಇದೇ ತರ ತಗೊಂಡೋಗ್ತೀರಾ?
ನಾವೇನು ಹುಡುಗರ್ಕ ಏನ್ ನಮ್ಗೇನು ಹಾಕಿಲ್ಲ, ನಾವು DCC BANK ಅಲ್ಲೇ ಕೇಳ್ತೀವಿ. ಎ ಟಿ ಎಂ ಇದೆ, ಅಕೌಂಟ್ ಬುಕ್ ಇದೆ, ಎಲ್ಲ ಇದೆ. ನಾವು DCC BANK ಅವ್ರನ್ನೇ ಕೇಳೋದು.
ಹ್ಞೂ, ಏ ದಾಖಲೆಗಳಿದೆ ನಮ್ಮ ಹತ್ರ.
ಅವತ್ತು ಅವರೇ ತಾನೇ ಅಕೌಂಟ್ ಮಾಡಿಸ್ಕೊಂಡಿದ್ದು ಐವತ್ತು ಸಾವಿರ, ಇವಾಗ ಅವರೇ ಕೊಡ್ಬೇಕು ನಮ್ಗೆ. ನಾವೇನು ಹುಡುಗರಲ್ಲಿ ಹೋಗಿ ಏನು ಅಕೌಂಟ್ ಮಾಡಿಲ್ಲ, DCC BANK ನಾವು ಅಕೌಂಟ್ ಮಾಡಿರೋದು. ನಾವು ಹುಡುಗರಲ್ಲಿ ಮಾಡಿದ್ರೆ ಹುಡುಗರನ್ನೇ ಟ್ರೈ ಮಾಡಿರಿ, ನಾವು DCC BANK ಅಕೌಂಟ್ ಮಾಡಿಸಿರೋದು. ಎ ಟಿ ಎಮ್ ಬುಕ್ ಎಲ್ಲ ಐತೆ ನಮ್ಮ ಹತ್ರ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.